ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಐದು ದಿನಗಳ ಕಾಲ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಂಚಾಲಕರಾದ ಬಿಕೆ ವಿದ್ಯಾ ಅಕ್ಕನವರ ನೇತೃತ್ವದಲ್ಲಿ ನಿರಂತರವಾಗಿ ಶಿವನ ಡಂಗೂರ ಶಿವರಾತ್ರಿ ಮಹೋತ್ಸವ ಕಾರ್ಯಕ್ರಮ ಜರುಗಿತು. ಐದನೇ ದಿನದ ಕಾರ್ಯಕ್ರಮ ಆಧ್ಯಾತ್ಮಿಕತೆಯಿಂದ ಮಹಿಳಾ ಸಶಕ್ತೀಕರಣ ಕಾರ್ಯಕ್ರಮ ಜರುಗಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ರಾಜಯೋಗಿನಿ ಬಿಕೆ ಸವಿತಾ ಮಹಿಳಾ ಸಶಕ್ತೀಕರಣ ಬಗ್ಗೆ ವಿಶೇಷವಾಗಿ ಉಪನ್ಯಾಸವನ್ನ ನೀಡಿದ್ದಾರೆ. ಜೀವನದಲ್ಲಿ ನಾರಿಯರ ಪಾತ್ರ ಬಹು ಮುಖ್ಯವಾದದ್ದು. ಒಬ್ಬ ಮಹಿಳೆ ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ, ಮಮತಾಯಿ ಮಹಿಯಾಗಿ ಪಾತ್ರವನ್ನ ನಿರ್ವಹಿಸುತ್ತಾಳೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದಂತಹ ಮಾತೋಶ್ರೀ ಅನುಸೂಯ ದೇವಿ, ಜೀವನದಲ್ಲಿ ಮಹಿಳೆಯರ ಪಾತ್ರ ಬಹುಮುಖ್ಯವಾದದ್ದು. ಏಕೆಂದರೆ ತಾಯಿಯಾಗಿ ಮಹಿಳೆ ದೇವರಿಗಿಂತ ದೊಡ್ಡ ಸ್ಥಾನ ಹೊಂದಿದವಳು. ಹಾಗಾಗಿ ತಾಯಿ ಇವತ್ತು ನದಿಗಳಿಗೆ ಮಹಿಳೆಯರ ಹೆಸರು, ನಮ್ಮೆಲ್ಲರಿಗೆ ಅನ್ನ ನೀಡುವ ಭೂಮಿ, ಆ ತಾಯಿ ಹೆಸರು ಮಹಿಳೆಯ ಹೆಸರೇ ಹಿಂದೆ ಎಂದು ಹೇಳಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ಮಹಿಳೆಯರನ್ನ ಕೊಂಡಾಡಿದ ಅವರು, ಸುಖಿ ಸುನೀಲ್ ತುಪ್ಪದ ಪುಟ್ಟ ಬಾಲಕಿ ಹತ್ತಕ್ಕೂ ಹೆಚ್ಚು ವಚನಗಳನ್ನ ವಾಚನ ಮಾಡುವ ಮೂಲಕ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಎಲ್ಲರ ಗಮನವನ್ನ ತನ್ನತ್ತ ಸೆಳೆದಿದ್ದು, ಇದೇ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದವರನ್ನ ಸತ್ಕಾರ ಅಂದರೆ ಅವರಿಗೆ ಸನ್ಮಾನಿಸಿ ಸತ್ಕರಿಸಲಾಗಿದೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಬಿಕೆ ವಿದ್ಯಾ ಅಕ್ಕನವರು, ಕಾಂಚನ ಕದ್ದು, ಸುಜಾತ ಪಾಟೀಲ್, ಕಮಲಾ ಶ್ರೀಶೈಲ ದರೂರೆ, ದೀಪಾ ಸುನೀಲ್ ಹುಂಚಿಮಾರೆ, ಇಂದ್ರಭಾಯಿ ಶಂಕರ್ ಟೊನ್ನೆ, ಮೇಘಾ ಸದಾಶಿವ್ ಆರಗೆ ಇತರರು ಕೂಡ ಉಪಸ್ಥಿತರಿದ್ದರು. Bureau report Basumali, J J news Kannada, Raybag.
है वो झुक जाए तो सी वो झुक जाए तो सीता है, अड़ जाए तो चंडी काली है। जय दुर्गा माता।
झांसी की रानी लक्ष्मीबाई, हम प्रतिज्ञा करते हैं, हमारे शरीर में जब तक रक्त है तब तक हम पूर्ण निष्ठा से झांसी की सेवा करेंगे। जब एक बेटी उठ खड़ी होती है तब विजय बड़ी होती है। जब बेटी उठ खड़ी होती है तब विजय बड़ी होती है। हम लड़ेंगे, हम लड़ेंगे, जब तक हम लड़ेंगे तब तक जब तक का जश्न मना सके। हर हर महादेव, हर हर महादेव।
ಕಪ್ಪ ನಿಮಗೆ ಕೊಡಬೇಕು ಅಂದಿರೆ ದಾಯಾದಿಗಳೇ, ನೆಂಟರೇ, ನಿಮಗೇಕೆ ಕೊಡಬೇಕು ಕಪ್ಪ? ಕೆಂಪು ಮುಸುಡಿ ಬಿಟ್ಟು ತೊಲಗಿ. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ಪಡೆಯುತ್ತೇನೆ.
ನಾ ಮನಿಗ್ ಹೋದೆವು, ಅಲ್ಲಿದಲ್ಲೇ ಇಲ್ಲಿದಲ್ಲೇ ಸಾಮಾನು ಬಿದ್ದಿತ್ತು, ಮನಿ ಗಮ್ ಅಂತ ನಾರಾಕತ್ತಿತ್ತು. ನಾಂದೆ ಯಾಕ್ರಿ ಅನ್ನಾರ, ಮನಿ ಇಟ್ಟಾಕ ಹೊಲಸಾಗೈತಿ ಅಂದೆನ. ಅವಾಗ ಅವ್ರಂದ್ರ ನಮ್ಮಕ್ಕಿಲ್ರಿ ಅಂದ್ರ ಅವ್ರು. ನೋಡ್ರಿ, ಆಕಿ ಇದ್ರನೇ ಮನಿ ಸ್ವಚ್ಛ, ಆಕಿದ್ರನೇ ಎಲ್ಲಾ ಕೆಲಸ ಸ್ವಚ್ಛ, ಆಕಿದ್ರನೇ ಜೀವನ, ಆಕಿಂದ ಮಕ್ಕಳು, ಆಕಿಂದ ಮೊಮ್ಮಕ್ಕಳು, ಆಕಿನಲ್ಲಿ ಯಾವ ಕೆಲಸ ಕಾರ್ಯಗಳಾಗಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳು ಪ್ರಬಲರಾಗಬೇಕು ನಾವೆಲ್ಲದಕ್ಕೂ ಕೂಡ. ಅದಕ್ಕೆ ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ಪ್ರತಿ ಒಂದಕ್ಕೆ ಹೆಣ್ಣು ಮಕ್ಕಳು ಬೇಕೇ ಬೇಕಾಗ್ತಾರೆ. ತಾಯಿ ಹೆಣ್ಣು, ಮಗಳು ಹೆಣ್ಣು, ಹೆಂಡತಿ ಹೆಣ್ಣು, ಪ್ರತಿಯೊಂದು ಕಾರ್ಯಕ್ಕೆ ಹೆಣ್ಣು ಮಕ್ಕಳು ಬೇಕೇ ಬೇಕಾಗ್ತಾರೆ. ಪಾರಮಾರ್ಥದಲ್ಲಿ ಕೂಡ ಅಷ್ಟೇ ಸಬಲೀಕರಣರಾಗಬೇಕು. ಪ್ರಪಂಚದಲ್ಲಿ ಕೂಡ ಹೆಣ್ಣು ಮಕ್ಕಳು ಬಹಳ ಮುಂದವಾಗಿ ಬರಬೇಕಾಗ್ತದೆ.
ಏನಪ್ಪಾ ಅಂತಂದ್ರೆ ಸ್ಟಡಿ ಮಾಡ ತಯಾರಿ ಮಾಡ್ತಾ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ ಅಂತ ಯಾವ ತಾಯಂದ್ರು ತಮ್ಮ ಮಕ್ಕಳದ ಕಂಪ್ಲೇಂಟ್ ಇದೆಯೋ ಅವರೆಲ್ಲರೂ ಕೂಡ ಇವತ್ತು ರಾತ್ರಿ ಮಲಗಬೇಕಾದ್ರೆ ಒಂದ್ ಟ್ಯಾಲೆಂಟ್ ಇದಾನು, ನಮ್ ಮಗ ಬಹಳ ಒಳ್ಳೆ ರೀತಿಯಿಂದ ಅಭ್ಯಾಸ, ಆತ ಅಭ್ಯಾಸ ಮಾಡ್ತಾ ಇದ್ದಾನೆ, ಆತ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾನೆ. ನೀವ್ ಇಪ್ಪತ್ತು ಒಂದು ದಿನ ಇದನ್ನ ಪ್ರಯೋಗ ಮಾಡಿ ನೋಡ್ರಿ, ನಿಮ್ಮ ಮಗುವಿನ ಒಂದೇನಪ್ಪಾ ಅಂತಂದ್ರ ಸ್ಟಡಿ ಒಳಗ.